Bhadravati ಯ ಶಾಸಕ ಬಿಕೆ ಸಂಗಮೇಶ್ವರ್ ಪುತ್ರ ಬಸವ ಎಂಬಾತನ ಹತ್ಯೆಗೆ ಸಂಚು ರೂಪಿಸಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಪಿ ಮಿಥುನ್ ಕುಮಾರ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಪ್ರಕರಣದ ಕುರಿತು ತನಿಖೆ ನಡೀತಾ ಇದೆ ಎಂದು ಅವರು ಹೇಳಿದ್ದಾರೆ.
Bhadravati ಓಲ್ಡ್ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನೂರ ಮೂವತ್ತೆಂಟು ಬಾರ್ ಇಪ್ಪತ್ನಾಲ್ಕರಂದು ಇಪ್ಪತ್ನಾಲ್ಕು ಪ್ರಕಾರ ಒಂದು ಎಫ್ ಐ ಆರ್ ದಾಖಲು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಜೈಲಿನಿಂದ ಒಂದು ಕರೆ ಬಂದಿದೆ ಮತ್ತು ಕೊಲೆ ಬೆದರಿಕೆ ಇದೆ ಅಂತಂದು ಉಲ್ಲೇಖಿಸಲಾಗಿದೆ. ಈ ರೀತಿ ಮಾಹಿತಿ ಆಧಾರದ ಮೇಲೆ ನಾವು ಒಂದು ಎಫ್ ಐ ಆರ್ನ ಮಾಡ್ಕೊಂಡಿದ್ದೀವಿ. ಈಗ ಯಾರು ಆರೋಪಿತರಿದ್ದಾರೆ, ಆಮೇಲೆ ಯಾರ್ಯಾರು ಹೆಸರು ಅದರಲ್ಲಿ ಕೇಳಿ ಬರ್ತಾ ಇದೆ ಅಂತ ನೋಡಿಕೊಂಡು ಅವರೆಲ್ಲರನ್ನೂ ಕರೆದು ವಿಚಾರಣೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿದ ನಂತರ ನಾನು ಮತ್ತಷ್ಟು ಮಾಹಿತಿ ತಮಗೆ ಕೊಡ್ತೀನಿ. ಅದೇ ತನಿಖೆ ಮಾಡ್ತಾ ಇದ್ದೀವಿ, ತನಿಖೆ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ ತಮಗೆ. ಅದು ವೆರಿಫೈ ಮಾಡ್ತಾ ಇದ್ದೀವಿ. ಏನಾದರೂ ಕಾಲ್ ರೆಕಾರ್ಡ್ಸು ಮತ್ತು ಟೆಕ್ನಿಕಲ್ ಡೇಟಾನು ಹಾಕ್ಕೊಂಡಿದ್ದೀವಿ. ಯಾರು ಫೋನ್ ಮಾಡಿದರು, ಏನಾಯಿತು, ಏನು ಎತ್ತ ಅಂತಂದು ಕಂಪ್ಲೀಟ್ ವಿಚಾರಣೆ ಮಾಡಿ ನಾನು ತಮಗೆ ಮಾಹಿತಿ ಕೊಡ್ತೀನಿ. ಒಬ್ರಿಗೆ ನಾವು ಬಾಡಿ ವಾರಂಟ್ ಹಾಕ್ಕೊಂಡಿದ್ದೀವಿ. Bhadravati ಓಲ್ಡ್ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನೂರ ಮೂವತ್ತೆಂಟು ಬಾರ್ ಇಪ್ಪತ್ನಾಲ್ಕರಂದು ಇಪ್ಪತ್ನಾಲ್ಕು ಪ್ರಕಾರ ಒಂದು ಎಫ್ ಐ ಆರ್ ದಾಖಲು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಜೈಲಿನಿಂದ ಒಂದು ಕರೆ ಬಂದಿದೆ ಮತ್ತು ಕೊಲೆ ಬೆದರಿಕೆ ಇದೆ ಅಂತಂದು ಉಲ್ಲೇಖಿಸಲಾಗಿದೆ. ಈ ರೀತಿ ಮಾಹಿತಿ ಆಧಾರದ ಮೇಲೆ ನಾವು ಒಂದು ಎಫ್ ಐ ಆರ್ನ ಮಾಡ್ಕೊಂಡಿದ್ದೀವಿ. ಈಗ ಯಾರು ಆರೋಪಿತರಿದ್ದಾರೆ, ಆಮೇಲೆ ಯಾರ್ಯಾರು ಹೆಸರು ಅದರಲ್ಲಿ ಕೇಳಿ ಬರ್ತಾ ಇದೆ ಅಂತ ನೋಡಿಕೊಂಡು ಅವರೆಲ್ಲರನ್ನೂ ಕರೆದು ವಿಚಾರಣೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿದ ನಂತರ ನಾನು ಮತ್ತಷ್ಟು ಮಾಹಿತಿ ತಮಗೆ ಕೊಡ್ತೀನಿ. ಅದೇ ತನಿಖೆ ಮಾಡ್ತಾ ಇದ್ದೀವಿ, ತನಿಖೆ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ ತಮಗೆ. ಅದು ವೆರಿಫೈ ಮಾಡ್ತಾ ಇದ್ದೀವಿ. ಏನಾದರೂ ಕಾಲ್ ರೆಕಾರ್ಡ್ಸು ಮತ್ತು ಟೆಕ್ನಿಕಲ್ ಡೇಟಾನು ಹಾಕ್ಕೊಂಡಿದ್ದೀವಿ. ಯಾರು ಫೋನ್ ಮಾಡಿದರು, ಏನಾಯಿತು, ಏನು ಎತ್ತ ಅಂತಂದು ಕಂಪ್ಲೀಟ್ ವಿಚಾರಣೆ ಮಾಡಿ ನಾನು ತಮಗೆ ಮಾಹಿತಿ ಕೊಡ್ತೀನಿ. ಒಬ್ಬರಿಗೆ ನಾವು ಬಾಡಿ ವಾರಂಟ್ ಹಾಕ್ಕೊಂಡಿದ್ದೀವಿ. Bhadravati ಓಲ್ಡ್ ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನೂರ ಮೂವತ್ತೆಂಟು ಬಾರ್ ಇಪ್ಪತ್ನಾಲ್ಕರಂದು ಇಪ್ಪತ್ನಾಲ್ಕು ಪ್ರಕಾರ ಒಂದು ಎಫ್ ಐ ಆರ್ ದಾಖಲು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಜೈಲಿನಿಂದ ಒಂದು ಕರೆ ಬಂದಿದೆ ಮತ್ತು ಕೊಲೆ ಬೆದರಿಕೆ ಇದೆ ಅಂತಂದು ಉಲ್ಲೇಖಿಸಲಾಗಿದೆ. ಈ ರೀತಿ ಮಾಹಿತಿ ಆಧಾರದ ಮೇಲೆ ನಾವು ಒಂದು ಎಫ್ ಐ ಆರ್ನ ಮಾಡ್ಕೊಂಡಿದ್ದೀವಿ. ಈಗ ಯಾರು ಆರೋಪಿತರಿದ್ದಾರೆ, ಆಮೇಲೆ ಯಾರ್ಯಾರು ಹೆಸರು ಅದರಲ್ಲಿ ಕೇಳಿ ಬರ್ತಾ ಇದೆ ಅಂತ ನೋಡಿಕೊಂಡು ಅವರೆಲ್ಲರನ್ನೂ ಕರೆದು ವಿಚಾರಣೆ ಮಾಡ್ತಾ ಇದ್ದೀವಿ. ತನಿಖೆ ಮುಗಿದ ನಂತರ ನಾನು ಮತ್ತಷ್ಟು ಮಾಹಿತಿ ತಮಗೆ ಕೊಡ್ತೀನಿ. ಅದೇ ತನಿಖೆ ಮಾಡ್ತಾ ಇದ್ದೀವಿ, ತನಿಖೆ ಮಾಡಿ ಕಂಪ್ಲೀಟ್ ಡೀಟೇಲ್ಸ್ ನಾನು ಕೊಡ್ತೀನಿ ತಮಗೆ. ಅದು ವೆರಿಫೈ ಮಾಡ್ತಾ ಇದ್ದೀವಿ. ಏನಾದರೂ ಕಾಲ್ ರೆಕಾರ್ಡ್ಸು ಮತ್ತು ಟೆಕ್ನಿಕಲ್ ಡೇಟಾನು ಹಾಕ್ಕೊಂಡಿದ್ದೀವಿ. ಯಾರು ಫೋನ್ ಮಾಡಿದರು, ಏನಾಯಿತು, ಏನು ಎತ್ತ ಅಂತ.